Hi friends, welcome back to Favourite Feast. ನಾನು ನಿಮ್ಮ ಕುಮಾರಸ್ವಾಮಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಬಹಳ ವಿಶೇಷವಾಗಿದೆ. ಸೊ ಅದಕ್ಕೋಸ್ಕರ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ. ಬನ್ನಿ ಫ್ರೆಂಡ್ಸ್, ಈಗ ವಿಡಿಯೋ ಶುರು ಮಾಡೋಣ. ಫ್ರೆಂಡ್ಸ್, ಇದು 10th Cross, Temple Road, near Yellappa Garden, Malleshwaram, Iyengars Bakery ಹತ್ತಿರ ಇದೆ. Opposite Shri Sai dosa centre opposite ಇದೆ. ಇದರ ಅಡ್ರೆಸ್ ಲಿಂಕ್ ಮತ್ತು ಮೆನುವನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಚೆಕ್ ಮಾಡಿ, ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ, ಟೇಸ್ಟ್ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಏನಪ್ಪಾ ಅಂತ ಹೇಳಿದ್ರೆ, ಗಿಣ್ಣು, ಹೋಮ್ ಮೇಡ್ ಗಿಣ್ಣು. ಎರಡು ರೀತಿಯ ಗಿಣ್ಣನ್ನ ಇಲ್ಲಿ ತಯಾರು ಮಾಡ್ತಾರೆ. ಒಂದು ಸಕ್ಕರೆದು, ಇನ್ನೊಂದು ಬೆಲ್ಲದ ಗಿಣ್ಣನ್ನ ತಯಾರು ಮಾಡ್ತಾರೆ. ಏನಪ್ಪಾ ಇದು ಗಿಣ್ಣು ಯಾವಾಗಲೂ ಹೇಗೆ ಸಿಗುತ್ತೆ ಅಂತ ನಿಮಗೆ ಅನಿಸ್ತಾ ಇರ್ಬೋದು, ಅನುಮಾನ ಬರ್ತಾ ಇರ್ಬೋದು. ಸೊ ಅದಕ್ಕೋಸ್ಕರ ನಿಮ್ಮೆಲ್ಲ ಅನುಮಾನಗಳನ್ನ ಕ್ಲಿಯರ್ ಮಾಡೋದಕ್ಕೆ ಓನರ್ ಹೇಳ್ತಾರೆ. ಸೊ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ, ಆಗ ನಿಮಗೆಲ್ಲ ಗೊತ್ತಾಗುತ್ತೆ. ನಾವು ಇಲ್ಲಿನ ಗಿಣ್ಣನ್ನ ಟೇಸ್ಟ್ ಮಾಡಿದ್ವಿ. ತುಂಬಾನೇ ಸಖತ್ತಾಗಿತ್ತು ಫ್ರೆಂಡ್ಸ್, ಸೂಪರ್ ಟೇಸ್ಟ್ ಆಗಿದೆ. ನೀವು ಈ ಕಡೆ ಬಂದಾಗ ಈ ಗಿಣ್ಣು ಅಂಗಡಿ ಹತ್ರ ಬಂದು ಗಿಣ್ಣನ್ನು ತಗೊಂಡು ಟೇಸ್ಟ್ ಮಾಡಿ, ಟೇಸ್ಟ್ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಸೋಷಿಯಲ್ ಮೀಡಿಯಾ ಅಂದರೆ Facebook, Instagram, Twitter, WhatsApp channel, ಇದರಲ್ಲೆಲ್ಲ ನಾವು ಫೇವ್ರೆಟ್ ಫೀಸ್ಟ್ ಎನ್ನುವ ಹೆಸರಿನಲ್ಲಿದ್ದೀವಿ. ನೀವು ಅಲ್ಲಿ ಹೋಗಿ ನಮ್ಮ ಅಕೌಂಟು ಮತ್ತು ಪೇಜನ್ನು ಫಾಲೋ ಮಾಡಿ. ಇದೇ ರೀತಿಯ ವಿಡಿಯೋಗಳನ್ನು ನೀವು ಅಲ್ಲಿ ನೋಡ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಜನ ಕಸ್ಟಮರ್ಸ್ ಇಲ್ಲೆಲ್ಲ ನಿಂತ್ಕೊಂಡು ಗಿಣ್ಣನ್ನು ಟೇಸ್ಟ್ ಮಾಡ್ತಾ ಇದ್ದಾರೆ. ನಾವೆಲ್ಲ ಚಿಕ್ಕ ಹುಡುಗನಲ್ಲಿ ಮನೆಗಳಲ್ಲಿ ಹಸುಗಳು ಕರು ಹಾಕಿದಾಗ ಗಿಣ್ಣಲ್ಲಿ ಬರ್ತಾ ಇತ್ತು. ಸೊ ಆವಾಗ ಗಿಣ್ಣನ್ನು ತಿಂತಾ ಇದ್ವಿ. ಅದು ಬಿಟ್ಟರೆ ಈಗ ಬೆಂಗಳೂರಲ್ಲಿ ಬಂದಮೇಲೆ ಎಲ್ಲೂ ಗಿಣ್ಣೆಲ್ಲ ಸಿಗೋದು ತುಂಬ ಕಷ್ಟ, ಅಪರೂಪ. ಸೊ ಈಗ ಬೆಂಗಳೂರಿನಲ್ಲಿ ಈ ಗಿಣ್ಣನ್ನು ಮಾಡಿ ಕೊಡ್ತಾ ಇದ್ದಾರೆ. ಬನ್ನಿ, ಟೇಸ್ಟ್ ಮಾಡಿ, ಟೇಸ್ಟ್ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ನೋಡಿ, ಏನು ಸೂಪರ್ ಆಗಿ ಕಾಣ್ತಾ ಇದೆ ನೋಡಿ ಗಿಣ್ಣು. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕಂತ ಹೇಳಿದ್ರೆ ಫಸ್ಟೇನೆ ನೀವು ಆರ್ಡರ್ ಮಾಡಿದ್ರೆ ಅವರು ಕೊಡ್ತಾರೆ ಫ್ರೆಂಡ್ಸ್. ನೋಡಿ, ಅದು ಹಾಕ್ತಾ ಇದ್ದಾರಲ್ಲ, ಅದು ಸಕ್ಕರೆಯ ಗಿಣ್ಣು. ಇನ್ನೊಂದು ಅದರ ಮುಂದ್ಗಡೆ ಇರೋದು ಬೆಲ್ಲದ ಗಿಣ್ಣು.
ನೋಡಿ, ಇದು ಬೆಲ್ಲದ ಗಿಣ್ಣು, ಸಖತ್ತು ಸೂಪರ್ ಆಗಿರುತ್ತೆ. ಬೆಲ್ಲದ್ದು ನನಗೆ ತುಂಬಾ ಇಷ್ಟ ಆಯಿತು. ನೀವು ಎರಡು ಬೇಕಾದ್ರೆ ಟೇಸ್ಟ್ ಮಾಡಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆಮೇಲೆ ಮತ್ತೆ ತಗೊಳ್ಳಿ. ಈಗ ನಮ್ಮ ಜೊತೆ ಕಸ್ಟಮರ್ ಇದ್ದಾರೆ, ಬನ್ನಿ ಫ್ರೆಂಡ್ಸ್ ಮಾತಾಡ್ಸ್ಕೊಂಬರೋಣ.
ನಮಸ್ಕಾರ ಸರ್.
ನಮಸ್ಕಾರ, ಸುರೇಶ್ ಅಂತೇಳಿ.
ಸರ್, ತಮ್ಮ ಹೆಸರು? ಸರ್, ಯಾವುದು ತಗೊಂಡ್ರಿ ಗಿಣ್ಣು?
ಈಗಷ್ಟೇ ತಗೊಂಡಿದ್ದು.
ಓಕೆ, ಅದೇ ಬೆಲ್ಲದ ಸಕ್ಕರೆದ ಸರ್?
ಇದು ಬೆಲ್ಲದ್ದು.
ಓಕೆ
ಇಲ್ಲಿ ಎರಡು ತರ ವೆರೈಟಿ ಇದೆ, ಒಂದು ಬೆಲ್ಲ ಮತ್ತೆ ಸಕ್ಕರೆ.
ಓಕೆ
ಸೊ ಬೆಲ್ಲ ನ್ಯಾಚುರಲಿ ಚೆನ್ನಾಗಿರುತ್ತೆ ಅಂತೇಳಿ ನಾವು ಬೆಲ್ಲ ಟೇಸ್ಟ್ ಮಾಡ್ತಾ ಇದೀವಿ.
ಓಕೆ, ಹೇಗಿದೆ ಸರ್ ಟೇಸ್ಟ್?
ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಸೊ ಮುಂಚೆ ಎಲ್ಲ ಊರಲ್ಲೆಲ್ಲ ತಿಂತಾ ಇದ್ರಿ ನೀವು, ಸೊ ಅದೇ ಟೇಸ್ಟ್ ಇದೆಯಾ ಅಥವಾ ಡಿಫ್ರೆಂಟ್ ಇದೆಯಾ?
ಎಲ್ಲ ಅದೇ ಟೇಸ್ಟ್ ಇಲ್ಲ, ಆ ಟೇಸ್ಟೇ ಬೇರೆ ಆಕ್ಚುಲಿ.
ಓಕೆ
ಮರ್ತು ಬಿಟ್ಟಿದೀವಿ ಆ ಟೇಸ್ಟ್ ಆಕ್ಚುಲಿ ಹೇಳ್ಬೇಕಂದ್ರೆ. ತುಂಬಾ ವರ್ಷ ಆಯ್ತು ಗ್ಯಾಪು.
ಓಕೆ ಹ್ಮ್ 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 ಸೊ ಅವಾಗ ತಿಂತಾ ಇದ್ದಿದ್ದು ಗಿಣ್ಣೆ ನೆನಪು ಬರ್ತಾ ಇದೆ ಇವಾಗ?
ಸೊ ಈ ನಡುವೆ ತಿಂತಿರೋದ್ರಿಂದ ನೆನಪು ಬರುತ್ತೆ, ನೆನಪು.
ಹ್ಮ್ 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 ಸೊ ಏನು ಅನ್ನಿಸ್ತಾ ಇದೆ ಸರ್?
ಹಸು ಚೆನ್ನಾಗಿದೆ.
ಓಕೆ.
ಮನೆಗಳಲ್ಲಿ ಹಸು ಕರು ಹಾಕಿದಾಗ ಗಿಣ್ಗಳು ಮಾಡ್ಕೊಡೋರು, ಚೆನ್ನಾಗಿರೋದು.
ಹೌದು. ಹ್ಮ್
ಅಜ್ಜಿ ತಾತ ಯಾರ ಇದ್ರೆ ಮನೇಲಿ ಅದೆಲ್ಲ ಸಿಗೋದು. ಈಗ ಯಾರು ಇಲ್ಲ ಅಜ್ಜಿ ತಾತ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ಚೆನ್ನಾಗಿದೆ, ನೈಸ್ ಟೇಸ್ಟ್ ಮಾಡ್ಬೋದು.
ಸೊ ಅದೇ ರೀತಿ ಗಿಣ್ಣು ಊರಲ್ಲಿ ತಿಂತಾ ಇದ್ದಿದ್ದು ಗಿಣ್ಣು ಇವಾಗ ಬೆಂಗಳೂರಲ್ಲಿ ಸಿಗ್ತಾ ಇದೆ.
ಹೌದು, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸೊ ಹೇಗೆ ಅನ್ನಿಸ್ತಾ ಇದೆ ನಿಮಗೆ ಸರ್? Okay,
ಮಾತಾಡ. Okay,
thank you sir. Regular ಬರ್ತಾ ಇರ್ತೀರಾ ಸರ್?
ಇಲ್ಲೊಂದು ಇದು ಫೋರ್ತ್ ಟೈಮ್ ಇದು.
ಓಕೆ.
ಫಸ್ಟ್ ಆಕ್ಚುಲಿ ಒಬ್ರು ಶುರು ಮಾಡಿದ್ರಲ್ಲಿ, ಈಗೇನೋ ತುಂಬಾ ಜನ ಇದ್ದಾರೆ ಅಂತ ಕೇಳ್ಪಟ್ಟಿದೀವಿ. ಚೆನ್ನಾಗಿದೆ.
ಓಕೆ, ಸೊ ತುಂಬಾ ಇಷ್ಟ ಆಯ್ತಾ?
ನಾವು ಹನುಮಾನ್ ನಗರಲ್ಲಿ ಇರೋದು, ಅಲ್ಲಿಂದ ಇಲ್ಲಿ ಬಂದಿದ್ದೀವಿ.
ಹ್ಮ್ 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 ಸೊ ಮತ್ತೆ ಮತ್ತೆ ಬರಬೇಕು ಅನಿಸ್ತಾ ಇದೆ.
ಇಲ್ಲ, ರೆಗ್ಯುಲರ್ ಇಲ್ಲ, ಟೇಸ್ಟ್ ಬೇಕು ಅಂತ ಅಂದಾಗ ಬರ್ತೀವಿ.
ಓಕೆ, ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಸ್ ಮತ್ತೆ ವ್ಯೂವರ್ಸ್ಗೆ ಏನ್ ಹೇಳಕ್ ಬಯಸ್ತೀರಾ ಸರ್?
ಬನ್ನಿ ಎಲ್ಲಾರು ಇಲ್ಲಿ ಮಲ್ಲೇಶ್ವರಂ ಕಡೆ ಬಂದಾಗ ಈ ಕಡೆ ಬನ್ನಿ, ಅಥವಾ ಇದಕ್ಕೆ ಅಂತಾನೆ ಬನ್ನಿ.
ಹ್ಮ್
ಇಲ್ಲಿ ಬಂದಾಗ ಗಿಣ್ಣ ಟೇಸ್ಟ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ಬೆಲ್ಲದ ಗಿಣ್ಣು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಮಾಡಿ. ಸಕ್ಕರೆದಾದ್ರೆ ಸ್ವಲ್ಪ ಹೆಲ್ದಿ, ಅದು ಅನ್ಹೆಲ್ದಿ ಅಂತ ಹೇಳ್ತಾರೆ. ಸೊ ಬೆಲ್ಲದ್ದು ಟ್ರೈ ಮಾಡಿ, ಚೆನ್ನಾಗಿದೆ, Nice.
ಹ್ಮ್ okay. Thank you sir.
Okay, bye.
ನೋಡಿ ಸ್ನೇಹಿತರೆ, ಬೆಲ್ಲದ ಗಿಣ್ಣು ಕೊಡ್ತಾ ಇದ್ದಾರೆ. ಈ ರೀತಿಯ ಚಿಕ್ಕ ಕಪ್ಪಲ್ಲಿ ಕೊಡ್ತಾರೆ. ಹಾಗೆ ನಿಮಗೆ 1/4 kg, ಅರ್ಧ kg, 1 kg ಎಷ್ಟು ಬೇಕಾದ್ರೂ ನೀವು ತಗೋಬೋದು. ಇಲ್ಲಿ ತೂಕ ಹಾಕ್ಬಿಟ್ಟು ನಿಮಗೆ ಕೊಡ್ತಾರೆ. ನೋಡಿ, ಕಸ್ಟಮರ್ಸ್ ಎಲ್ಲ ತಗೊಂಡು ಟೇಸ್ಟ್ ಮಾಡ್ತಾ ಇದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಯಾಕೆಂದರೆ ಸಾಮಾನ್ಯವಾಗಿ ಗಿಣ್ಣು ಎಲ್ಲೂ ಮಾರೋದಿಲ್ಲ, ತುಂಬ ಅಪರೂಪ. ಸೊ ಮಲ್ಲೇಶ್ವರಮಲ್ಲಿ ಟೆಂಪಲ್ ಸ್ಟ್ರೀಟಲ್ಲಿ 10th cross ಹತ್ರ ಆಪೋಸಿಟ್ಟು ಸಾಯಿ ದೋಸಾ ಸೆಂಟರ್ ಹಾಗೆ ಅಯ್ಯಂಗಾರ್ ಬೇಕ್ರಿ ಹತ್ರ ಮಾರ್ತಾ ಇದ್ದಾರೆ. ಬನ್ನಿ ಇಲ್ಲಿ ತಗೊಳ್ಳಿ, ಟೇಸ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಈಗ ನಮ್ಮ ಜೊತೆ ಕಸ್ಟಮರ್ ಇದ್ದಾರೆ, ಅವ್ರನ್ನ ಮಾತಾಡ್ಸ್ಕೊಂಬರೋಣ.
ನಮಸ್ಕಾರ ಸರ್.
ನಮಸ್ಕಾರ, ವಿಜಯ್ ಪ್ರಭು.
ಸರ್, ತಮ್ಮ ಹೆಸರು? ಸರ್, ಇವಾಗ ಏನು ಸಕ್ಕರೆ ತಗೊಂಡ್ರ ಅಥವಾ ಬೆಲ್ಲ ತಗೊಂಡಿದ್ದೀರಾ ಸರ್ ಗಿಣ್ಣು?
ಬೆಲ್ಲದ್ದು
ಹೇಗಿದೆ ಸರ್ ಟೇಸ್ಟ್?
ತುಂಬಾ ಚೆನ್ನಾಗಿದೆ.
ಓಕೆ, ಸೊ ಹೇಗೆ ಅನ್ನಿಸ್ತಾ ಇದೆ ಸರ್? ಊರಲ್ಲಿ ಅವಾಗ ಚಿಕ್ಕವ್ರು ಇರುವಾಗ ಗಿಣ್ಣು ತಿಂತಾ ಇದ್ರಿ, ಸೊ ಈಗ ಬೆಂಗಳೂರಲ್ಲಿ ಗಿಣ್ಣು ಸಿಗೋದು ಕಷ್ಟ. ಸೊ ಅದೇ ರೀತಿಯ ಗಿಣ್ಣು ಇಲ್ಲಿ ನಿಮ್ಗೆ ಬೆಂಗಳೂರಲ್ಲಿ ಸಿಗ್ತಾ ಇದೆ, ಹೇಗೆ ಅನ್ನಿಸ್ತಾ ಇದೆ ಸರ್ ನಿಮ್ಗೆ?
ಹೌದು, ತುಂಬಾ ಖುಷಿ ಆಗ್ತದೆ. ಮುಂದೆಲ್ಲ ಸಿಗ್ತಾ ಇರ್ಲಿಲ್ಲ, ಯಾವ್ದಾರ ಹಾಲು ತಂದು ಕೊಡ್ಬೇಕಾಗಿತ್ತು. ಇದ್ರ ಗಿಣ್ಣು ಹಾಲು ತಂದು ಕೊಟ್ಟಾಗ ಮಾತ್ರ ಮಾಡ್ತಿದ್ರು ಮನೆಯವರು.
ಓಕೆ,
ಎಲ್ಲ ಸ್ವಲ್ಪ ಇಲ್ಲಿ ಮಾಡ್ತಾ ಇದ್ದಾರೆ ಚೆನ್ನಾಗಿ.
ಹ್ಮ್ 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 ರೆಗ್ಯುಲರ್ ಬರ್ತಾ ಇರ್ತಾರೆ ಸರ್ ಇಲ್ಲಿ?
ಬರ್ತಾ ಇದೆ.
ಓಕೆ. ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಸ್ ಮತ್ತೆ ವ್ಯೂವರ್ಸ್ಗೆ ಏನು ಹೇಳಕ್ ಬಯಸ್ತೀರಾ ಸರ್?
ಎಲ್ಲರೂ ಕೂಡ ಮಲ್ಲೇಶ್ವರಮಿಗೆ ಬಂದು
10th class ಹೇಳಿ, 10th class.
ತಿಂದು ಸವಿಬೇಕಂತ ಕೇಳ್ಕೊತೀನಿ.
Thank you sir. ನೋಡಿ, ಈ ರೀತಿ ಕಪ್ಗೆ ಹಾಕ್ಕೊಡ್ತಾರೆ, ಟೇಸ್ಟ್ ಮಾಡ್ಬೋದು. ಸಖತ್ತು ಸಾಫ್ಟಾಗಿ ಟೇಸ್ಟಿಯಾಗಿ ಸೂಪರ್ ಆಗಿರುತ್ತೆ ಫ್ರೆಂಡ್ಸ್. ಹಾಗೆ ಆಮೇಲೆ ಓನರ್ನ ಮಾತಾಡಿಸ್ತೀನಿ. ಗಿಣ್ಣನ್ನು ಹೇಗೆ ತಯಾರು ಮಾಡ್ತೀರಾ, ಹೀಗೆ ಗಿಣ್ಣು ಹಾಲು ಹೇಗೆ ಸಿಗುತ್ತೆ ನಿಮಗೆ ಎನ್ನುವಂಥ ಎಲ್ಲ ಮಾಹಿತಿಯನ್ನು ಹೇಳ್ತಾರೆ. ಸೊ ನೋಡೋಣ, ಓನರ್ನ ಮಾತಾಡಿಸ್ತೀನಿ, ಅವಾಗೆಲ್ಲ ಕೇಳೋಣ. ನೋಡಿ, ಕೇಕ್ ಥರ ಏನು ಸಖತ್ತ ಕಾಣ್ತಾ ಇದೆಯಲ್ಲ. ಬನ್ನಿ ಫ್ರೆಂಡ್ಸ್, ಈಗ ಮತ್ತೊಬ್ರು ಕಸ್ಟಮರ್ ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸ್ಕೊಂಬರೋಣ. ನಮಸ್ಕಾರ ಸರ್.
ನಮಸ್ತೆ.
ತಮ್ಮ ಹೆಸರು?
ಕಿರಣ್ ಅಂತ.
ಸರ್, ಇವಾಗ ಏನು ಬೆಲ್ಲದ ತಗೊಂಡ್ರಾ ಇಲ್ಲ ಸಕ್ಕರೆ ತಗೊಂಡ್ರಾ?
ಬೆಲ್ಲದ ಗಿಣ್ಣ ತಗೊಂಡಿದೀವಿ.
ಓಕೆ.
ತುಂಬಾ ಚೆನ್ನಾಗಿದೆ.
ನಾವು ನಮ್ ನೇಟಿವ್ ಬಂದು ಶೃಂಗೇರಿ. ಅಲ್ಲಿ ತುಂಬಾ ಯಾವಾಗ್ಲೂ ತಿಂತಾ ಇದ್ವಿ, ಭಾರಿ ಇಷ್ಟ ಮನೇಲಿ. ಬೆಂಗಳೂರಿಗೆ ಬಂದ್ಮೇಲೆ ಎಲ್ಲೂ ಸಿಗದೆ ಫುಲ್ ಡಿಸಪಾಯಿಂಟ್ ಆಗಿದ್ವಿ.
ಓಕೆ.
ಮಲ್ಲೇಶ್ವರಂ ಅಂತ ಬಂದಿದ ತಕ್ಷಣ ಫಸ್ಟ್ ಗಿಣ್ಣು ಅಂತ ಹುಡುಕೊಂಡೇ ಬಂದಿದ್ವಿ.
ಹ್ಮ್ ಹ್ಮ್
ಡಿಸಪಾಯಿಂಟ್ ಮಾಡ್ಲಿಲ್ಲ, ಟೇಸ್ಟ್ ಅಲ್ಲಿ ತುಂಬಾ ಚೆನ್ನಾಗಿದೆ.
ಓಕೆ, ರೆಗ್ಯುಲರ್ ಬರ್ತಾ ಇರ್ತಾರೆ ಮೇಡಮ್?
ಇಲ್ಲ ಸರ್, ನಾವು
ಇಲ್ಲ, ನಾವು ಒಕೇಶನ್ ಅಲ್ಲಿ ಬಂದಿದ್ದೀವಿ,
ಓಕೆ.
ಹಾಗೆ ಇಲ್ಲಿ ಸಿಗುತ್ತೆ ಅಂತ ಗೊತ್ತಿತ್ತು.
ಹಾಗೆ ಇಲ್ಲಿ ಸಿಗುತ್ತೆ ಅಂತ ಗೊತ್ತಾಯ್ತು, ಹಾಗಾಗಿ ಬಂದು ತಗೊಂಡ್ವಿ. ತುಂಬಾ ಚೆನ್ನಾಗಿದೆ.
ಸೊ ಈಗ ಟೇಸ್ಟ್ ನೋಡಿ ಮತ್ತೆ ಮತ್ತೆ ಬರಬೇಕು ಅನ್ನಿಸ್ತಾ ಇದೆಯಾ?
ಖಂಡಿತ ಮಲ್ಲೇಶ್ವರಂಗೆ ಬಂದಾಗೆಲ್ಲ ಫಸ್ಟ್ ಇಲ್ಲಿಗೆ ಬರ್ತೀವಿ.
ಅಫ್ಕೋರ್ಸ್ ಮತ್ತೆ ಬರ್ತೀವಿ, ಮಲ್ಲೇಶ್ವರಂಗೆ ಬಂದಾಗ ಬಂದೇ ಬರ್ತೀವಿ.
ಓಕೆ ಓಕೆ. ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಸ್ ಮತ್ತೆ ವ್ಯೂವರ್ಸ್ಗೆ ಏನು ಹೇಳಕ್ ಬಯಸ್ತೀರಾ ಸರ್?
ಯಾರೇ ಮಲ್ಲೇಶ್ವರಂಗೆ ಬಂದ್ರು.
ತುಂಬಾ ಚೆನ್ನಾಗಿದೆ. ಮಲ್ಲೇಶ್ವರಂಗೆ ಬಂದಾಗ ತಪ್ಪದೆ ಗಿಣ್ಣು ತಿನ್ನೋದನ್ನ ಮರಿಬೇಡಿ.
ಹ್ಮ್ ಹ್ಮ್
ಬೆಲ್ಲದ್ ನಾವು ತಗೊಂಡಿದ್ವಿ, ತುಂಬಾ ಚೆನ್ನಾಗಿದೆ. ಹಾಗೆ ಸಕ್ಕರೆದು ತುಂಬಾ ಚೆನ್ನಾಗಿದೆ ಅಂತ ಕೇಳ್ಪಟ್ಟಿದೀವಿ.
ಹ್ಮ್ ಹ್ಮ್
ಸೊ ತಪ್ಪದೆ ಮಿಸ್ ಮಾಡ್ದಲೆ ಬಂದು ತಗೊಳ್ಳಿ.
Okay, thank you sir. ಕೇಳಿದ್ರಲ್ಲ ಫ್ರೆಂಡ್ಸ್, ನೋಡಿದ್ರಿ ಹಾಗೆ ಕೇಳಿದ್ರಿ ಕಸ್ಟಮರ್ಸ್ ಎಲ್ಲ ಏನೇನು ಹೇಳಿದ್ರಂತ. ಫ್ರೆಂಡ್ಸ್, ಇವಾಗ ಹೋಮ್ ಮೇಡ್ ಗಿಣ್ಣು ಅಂಗಡಿಯ ಓನರ್ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸ್ಕೊಂಬರೋಣ. ನಮಸ್ಕಾರ ಸರ್.
ನಮಸ್ಕಾರ, ರಾಜು ಅಂದ್ಬಿಟ್ಟು ಸರ್.
ಸರ್, ತಮ್ಮ ಹೆಸರು? ಸರ್, ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಗಿಣ್ಣು?
ನಾವು ಆಲ್ಮೋಸ್ಟ್ 6 ಮಂತ್ಸ್ ಇಂದ ಮಾಡ್ತಾ ಇದ್ದೀವಿ ಸರ್ ಇಲ್ಲಿ.
ಓಕೆ
ಇದೆ ಇಲ್ಲಿ ನಾವು ಬೆಲ್ಲದ ಗಿಣ್ಣು ಮಾಡ್ತಾ ಇದೀವಿ, ಸಕ್ಕರೆ ಗಿಣ್ಣು ಮಾಡ್ತಾ ಇದೀವಿ.
ಓಕೆ ಓಕೆ.
ತುಂಬಾ ಹೈಜಿನಿಕ್ ಆಗಿ ಮಾಡ್ತೀವಿ.
ಹ್ಞೂ
ಬೆಲ್ಲದ ಗಿಣ್ಣು ಮತ್ತೆ ಸಕ್ಕರೆ ಗಿಣ್ಣು ಎರಡು ಮಾಡ್ತಾ ಇದೀವಿ.
ಹ್ಞೂ
ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ, ತುಂಬಾ ಟೇಸ್ಟಿ ಆಗಿದೆ, ಚೆನ್ನಾಗಿರುತ್ತೆ.
ಹ್ಞೂ
ಆಮೇಲೆ ಮಕ್ಕಳು ಆಗ್ಲಿ ದೊಡ್ಡವರಾಗ್ಲಿ ಯಾರಿಗೆ ತಿಂದ್ರು ಒಂದು ಟೇಸ್ಟಿ ಆಗಿರುತ್ತೆ, ಹೆಲ್ತ್ ವೈಸ್ ಆಗ್ಲಿ ಎಲ್ಲ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಇದು.
ಹ್ಞೂ ಓಕೆ.
ಬರೋ ಕಸ್ಟಮರ್ಸ್ ಎಲ್ಲ ನಮ್ಮ ಹತ್ರ ಫಾಸ್ಟ್ ಮೂವಿಂಗ್ ಬೆಲ್ಲದ ಗಿಣ್ಣು ಸರ್, ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ ಓಕೆ.
ಎಲ್ಲರೂ ಇಷ್ಟಪಟ್ಟಿದ್ದಾರೆ ಸರ್ ಇಲ್ಲಿ ಬೆಲ್ಲದ ಗಿಣ್ಣು.
ಹ್ಞೂ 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 ಓಕೆ.
ನೀವು ಯಾವಾಗ ಬಂದಾರು ಬಂದು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ ಬೆಲ್ಲದ.
ಹ್ಞೂ ಓಕೆ. ಹಾಂ ಸೊ ಕೆಲವ್ರಿಗೆಲ್ಲ ಇಷ್ಟು ಗಿಣ್ಣು ಡೈಲಿ ಹೇಗೆ ಸಿಗುತ್ತೆ ಅಂತೇಳಿ ಡೌಟ್ ಇರುತ್ತೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಕೊಡ್ತೀರಾ?
ಹೌದು ಹೌದು ಸರ್, ಏನ್ ಗೊತ್ತಾ sir, Bengaluru surrounding 50-60 kilometres, almost 80-100 kilometres ಎಲ್ಲಿ ಡೈರಿ ಇದೆಯೋ, ಫಾರ್ಮ್ ಹೌಸ್ ಇದೆಯೋ ಅಲ್ಲಿ ನಮ್ಮ ಒಬ್ಬ ಏಜೆಂಟ್ ಇದ್ದಾರೆ.
ಹ್ಮ್. ಓಕೆ.
ಅವ್ರು ಕಲೆಕ್ಟ್ ಮಾಡ್ಕೊಂಡು ಬೆಲ್ಲದ್ದು ಸಾರಿ ಗಿಣ್ಣು ತಗೊಂಡ್ ಬಂದು ಕೊಡ್ತಾರೆ, ಗಿಣ್ಣು ಹಾಲು ತಗೊಂಡ್ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಅದು ಡೈಲಿ ಸಿಗೋದಿಲ್ಲ, 4 days 3 days 4 days ಆ ರೇಂಜ್ ತಂದು ಕೊಡ್ತಾರೆ.
ಓಕೆ
ತಗೊಂಡು 2-3 litres ತಂದು ಕೊಡ್ತಾರೆ.
ಓಕೆ.
ಅದನ್ನೆಲ್ಲ ನಾವು ಮಾಡ್ತೀವಿ ಸರ್.
ಹ್ಮ್ ಹ್ಮ್. ಹೇಗೆ ತಯಾರು ಮಾಡ್ತೀರಾ ಸರ್?
ಸರ್ ನಾವು ಇದನ್ನ ಮಿಲ್ಕು ಗಿಣ್ಣಲ್ಲಿ ಇರುತ್ತಲ್ಲ, ಗಿಣ್ಣಾಲು ಬೆಲ್ಲದ ಮಿಶ್ರಣ ಮಾಡ್ಬಿಟ್ಟು ಮತ್ತೆ ಏಲಕ್ಕಿ ಮಾಡೋದಷ್ಟೇ, ಬೇರೆ ಏನು ಹಾಕೋದಿಲ್ಲ ಸರ್.
ಹ್ಮ್ ಹ್ಮ್. ಓಕೆ.
ಬೇರೆ ಏನು ಪೌಡರ್ಸ್ ಆಗ್ಲಿ ಏನು ಕೆಮಿಕಲ್ಸ್ ಆಗ್ಲಿ ಏನು ಯೂಸ್ ಮಾಡಲ್ಲ, ಪ್ಯೂರ್ ಹಾಲಲ್ಲಿ ಮಾಡೋದು ಸರ್.
ಹ್ಮ್
ಪ್ಯೂರ್ ವೆಜಿಟೇರಿಯನ್ ಇದು ಬಂದು ತುಂಬಾ ಚೆನ್ನಾಗಿರುತ್ತೆ.
ಹ್ಮ್. ಓಕೆ. ಹ್ಮ್.
ನೀವು ಬಂದು ಒಂದ್ಸರಿ ಟ್ರೈ ಮಾಡ್ಬೇಕು, ಎಲ್ಲ ಟ್ರೈ ಮಾಡ್ಬೇಕು.
ಓಕೆ. ಕಸ್ಟಮರ್ಸ್ ಜಾಸ್ತಿ ಇಷ್ಟಪಟ್ಟು ಯಾವ್ದು ತಗೊಳ್ತಾರೆ, ಸಕ್ಕರೆದ ಬೆಲ್ಲದ?
ನಮ್ಮ ಹತ್ರ ಬೆಲ್ಲ ತುಂಬಾ ಇಷ್ಟಪಡ್ತಾರೆ ಸರ್.
ಹ್ಮ್
ಬೆಲ್ಲದ್ದು ನೀವು ಇವಾಗ ಅಜ್ಜಿ ಮನೆ ಹೋಗ್ತೀರಾ, ಊರಲ್ಲಿ ಹೋಗ್ತೀರಾ, ನೀವು ಗಿಣ್ಣು ತಿಂದಾಗ ಏನ್ ಟೇಸ್ಟ್ ಬರುತ್ತೋ ಆ ಫ್ಲೇವರ್ ಆ ಟೇಸ್ಟ್ ಇರುತ್ತೆ ಅಂತ ಎಲ್ಲರೂ ಇಷ್ಟಪಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬೆಲ್ಲದ ತುಂಬಾ ಇಷ್ಟಪಡ್ತಾರೆ ಎಲ್ಲರೂ.
ಹ್ಮ್. ಓಕೆ.
ನಾವು ನೀವೆಲ್ಲ ತಿಂದಿರೋದು ಗಿಣ್ಣು ತಿಂದಿರೋದು ಬೆಲ್ಲದಲ್ಲಿ ಟೇಸ್ಟ್ ತಿಂದಿರೋದು, ಆ ಟೇಸ್ಟ್ ಇಲ್ಲಿ ಸಿಗುತ್ತೆ ಸರ್.
ಹ್ಮ್. ಓಕೆ.
ಬೆಲ್ಲದ ಗಿಣ್ಣು ತುಂಬಾ ಫಾಸ್ಟ್ ಮೂವಿಂಗ್ ಸರ್ ಇಲ್ಲಿ.
ಹ್ಮ್ ಹ್ಮ್. ಕಸ್ಟಮರ್ಸ್ ರೆಸ್ಪಾನ್ಸ್ ಹೇಗಿದೆ ಸರ್?
ಕಸ್ಟಮರ್ ತುಂಬಾ ಇಷ್ಟಪಡ್ತಾರೆ ಸರ್.
ಹ್ಮ್
ಗಿಣ್ಣದು ಇಲ್ಲಿ ತಿಂದ ಅಂದ್ರೆ ನಮ್ಮ ಊರಲ್ಲಿ ತಿಂದಂಗೆ ಆಗುತ್ತೆ, ನಮ್ಮ ಅಜ್ಜಿ ಮಾಡ್ಕೊಟ್ಟಂಗೆ ಆಗುತ್ತೆ, ನಮ್ಮ ಊರಲ್ಲಿ ತಿಂದಂಗೆ ಅಷ್ಟು ಟೇಸ್ಟ್ ಇದೆ, ಅಷ್ಟು ನ್ಯಾಚುರಲ್ ಆಗಿದೆ, ಅಷ್ಟು ಚೆನ್ನಾಗಿದೆ ಅಂತ ಎಲ್ಲರೂ ತುಂಬಾ ಖುಷಿ ಪಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್
ನಮ್ಗೆ ಇಲ್ಲಿಂದ ಸುಮಾರು ಎಲೆಕ್ಟ್ರಾನಿಕ್ ಸಿಟಿ, ಚಂದಾಪುರ, ಹೆಬ್ಬಾಳ ಈ ಕಡೆ ತುಂಬಾ ಕಡೆ ದೂರದಿಂದ ಬಂದು ರೆಸ್ಪಾನ್ಸ್ ಮಾಡಿ ಇದಕ್ಕೆ ಉತ್ತರ ಮಾಡಿ ಅವರು ತಗೊಂಡ್ ಹೋಗ್ತಾರೆ ಸರ್.
ಹ್ಮ್. ಓಕೆ. ಹ್ಮ್ ಹ್ಮ್
ಬಂದವರೆಲ್ಲ ಹಾಫ್ ಕೆಜಿ 1 kg ಹಂಗೆ ತಗೊಂಡ್ ಹೋಗೋದು.
ಹ್ಮ್ ಹ್ಮ್.
ಆಮೇಲೆ ತಿರ್ಗಾ ರಿಟರ್ನ್ ಬರ್ತಾರೆ, ಫೋನಲ್ಲಿ ಆರ್ಡರ್ ಮಾಡ್ತಾರೆ, ತಗೊಂಡ್ ಹೋಗ್ತಾರೆ ಸರ್ ಅವರು.
ಓಕೆ. ಹ್ಮ್. ಓಕೆ. ಎಷ್ಟು sir KG?
KG 640 sir, 640.
640 rupees.
ಕಾಲ್ ಕೆಜಿ 160 ಮಾಡ್ತಾ ಇತ್ತು ಸರ್.
ಓಕೆ. ಹ್ಮ್. ಹಾಗೆ ಇಲ್ಲಿ ಕಪ್ ಇದೆ ಸರ್, ಚಿಕ್ಕದು ಪೇಪರ್ ಕಪ್, ಅದೆಷ್ಟು?
ಪೇಪರ್ ಕಪ್ಪು 30 ರುಪೀಸ್ ಮಾಡ್ತೀವಿ ಸರ್.
ಓಕೆ.
ಅದು 35 to 40 grams ಬರುತ್ತೆ ಸರ್.
ಹ್ಮ್
ಅದು ಒಂದು ಬಂದು ತಿಂದು ಇದಾಗ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ, ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಆ ಥರ ಕಂಟೈನರ್ ಬಾಕ್ಸ್ ಅಲ್ಲಿ ಕಾಲ್ ಕೆಜಿ ಹಾಕೊಡ್ತೀವಿ, ಕ್ಲೀನ್ ಬಾಕ್ಸ್ ಮಾಡ್ಬಿಟ್ಟು ಕವರ್ ಹಾಕೊಡ್ತೀವಿ.
ಹ್ಮ್. ಓಕೆ.
ಸೊ ನೀವು ಅದನ್ನ ಇಟ್ಕೊಂಡು 2-3 ಡೇಸ್ ಫ್ರಿಜ್ ಇಟ್ಕೊಂಡು ತಿಂದ್ರೆ ಚೆನ್ನಾಗಿರುತ್ತೆ, ಏನು ತೊಂದರೆ ಆಗಲ್ಲ.
ಹ್ಮ್. Okay. All the best sir.
Thank you sir, ತುಂಬಾ thanks.
Thank you.
ಎಲ್ಲರೂ ಬಂದು ಒಂದ್ಸರಿ ಟ್ರೈ ಮಾಡಿ ನಮ್ಗೆ ಆಶೀರ್ವಾದ ಮಾಡ್ಬೇಕಂತ.
ಓಕೆ. ಹ್ಮ್ ಹ್ಮ್.
Thank you, thank you.
Thank you sir. Friends, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching till end. Bye bye.